ಡಿ ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂಥದ್ದು ಇವತ್ತಿಗೆ ನಾಲ್ಕನೇ ದಿನ. ಈ ಸಂದರ್ಭದಲ್ಲಿ ದರ್ಶನ್ ತುಂಬಾ ಟೆನ್ಷನ್ ಅಲ್ಲಿ, ಅದರ ಜೊತೆಗೆ ತುಂಬಾ ಬೇಜಾರ್ನಲ್ಲಿ ಇದ್ದಿದ್ದಂಥದ್ದು. ನಿನ್ನೆ ಪುತ್ರ ಮತ್ತು ಪತ್ನಿ ಬಂದಂತ ಕಾರಣಕ್ಕೋಸ್ಕರ ಅವರನ್ನ 15 ನಿಮಿಷಗಳ ಕಾಲ ದರ್ಶನ್ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೊಂಚ ನಿರಾಳರಾಗಿದ್ದಾರೆ ದರ್ಶನ್ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಜೈಲಿನ ಮೆನುವಿನಂತೆ ಬೆಳಿಗ್ಗೆ ಚಿತ್ರಾನ್ನವನ್ನ ಸವಿದಿರುವಂಥದ್ದು ದರ್ಶನ್. ನಾ ಜೈಲೂಟ ಒಗ್ಗದೇ ಇದ್ರೂ ಕೂಡ ವಿಧಿ ಇಲ್ಲದೆ ತಿಂತಾ ಇದ್ದಾರೆ, ತಿನ್ಲೇಬೇಕು. ಯಾಕೆಂದ್ರೆ ಅದು ಪರಪ್ಪನ ಅಗ್ರಹಾರ ಜೈಲು, ಅವ್ರು ಅನ್ಕೊಂಡಂಗೆ ಸ್ಟಾರ್ ಹೋಟ್ಲಲ್ಲ. ಸೊ ಹೀಗಾಗಿ ಏನ್ ಕೊಡ್ತಾರೆ ಅದನ್ನ ತಿನ್ಬೇಕು. ಹೈಫೈ ಜೀವನ ನಡೆಸಿದ್ದಂಥ ಪವಿತ್ರ ಜೈಲಿನಲ್ಲಿ ಚಡಪಡಿಕೆ. ಹೈಫೈ ಜೀವನ ಯಾವಾಗ? ದರ್ಶನ್ ಎಂಟ್ರಿ ಆದಾಗಿನಿಂದ ಹೈಫೈ ಜೀವನ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಹೈಫೈ ಜೀವನ ನಡೆಸಿದ್ರಲ್ಲ ಇಷ್ಟು ದಿನ, ಸೊ ಹೀಗಾಗಿ ಚಡಪಡಿಕೆ ಅಂತೆ. ಸರಿಯಾಗಿ ಊಟ ನಿದ್ರೆ ಮಾಡದೆ ಪವಿತ್ರ ಟೆನ್ಷನ್ ಅಂತೆ. ಇಂದು ಪೋಷಕರ ನಿರೀಕ್ಷೆಯಲ್ಲಿ ಪವಿತ್ರ ಗೌಡ ಇದ್ದಾಳೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಈಕೆಯನ್ನ ನೋಡ್ಲಿಕ್ಕೆ ಯಾರೂ ಬಂದಿರಲಿಲ್ಲ ಜೈಲಿಗೆ. ಸೊ ಹೀಗಾಗಿ ನನ್ನನ್ನು ನೋಡಕ್ಕೆ ಯಾರೂ ಬರ್ತಾ ಇಲ್ವಲ್ಲ ಅಂತ ಅವರ ನಿರೀಕ್ಷೆಯಲ್ಲಿ ಇದ್ದಾಳಂತೆ ಪವಿತ್ರ. ಮತ್ತು ಒಂದ್ ಕಡೆ ದರ್ಶನ್ ತನ್ನ ಪತ್ನಿ ಮಗನನ್ನ ಮಾತನಾಡಿಸಿ ಪುತ್ರನನ್ನ ತಪ್ಕೊಂಡು ಕಣ್ಣೀರನ್ನ ಕೂಡ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ನಿರಾಳರಾಗಿದ್ದಾರೆ ಸ್ವಲ್ಪ ಮಟ್ಟಿಗೆ. Because Vijayalakshmi ಅವರು ಧೈರ್ಯವನ್ನ ತುಂಬಿದ್ದಾರೆ. ಇಲ್ಲ ನಾವಿದ್ದೀವಿ, ನಾವು ಬಿಡ್ಸ್ಕೊಂಡ್ ಬರ್ತೀವಿ, ಏನು ಆಗಲ್ಲ ಅನ್ನುವ ರೀತಿಯಲ್ಲಿ ಧೈರ್ಯವನ್ನ ತುಂಬಿರುವಂಥದ್ದು. ಅದರ ಜೊತೆಗೆ ಲಾಯರ್ ಜೊತೆ ಕೂಡ ಮಾತನಾಡಿರುವಂಥದ್ರ ಬಗ್ಗೆ ಎಲ್ಲ ಹೇಳಿರ್ತಾರೆ ದರ್ಶನ್ ಅವರು. ಸೊ ಹೀಗಾಗಿ ವಿಜಯಲಕ್ಷ್ಮಿ ಅವರು ಅದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿರ್ತಾರೆ ದರ್ಶನ್ ಅವರಿಗೆ, ಯಾವ ರೀತಿಯಾಗಿ ನಡೀತಾ ಇದೆ ಕಾನೂನು ಪ್ರಕ್ರಿಯೆ, ಯಾರ ವಕೀಲರನ್ನ ನೇಮಕ ಮಾಡಲಾಗಿದೆ ಬಿಡಿಸ್ಕೊಂಡು ಬರುವಂತ ನಿಟ್ಟಿನಲ್ಲಿ ಅನ್ನುವಂಥದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿರ್ತಾರೆ. ಸೊ ಹೀಗಾಗಿ ದರ್ಶನ್ ಕೊಂಚ ಮಟ್ಟಿಗೆ ನಿರಾಳರಾಗಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಭೇಟಿಗೆ ಪವಿತ್ರ ಬೇಸರ ಅಂತೆ. ಈ ಬೇಸರ ಮಾಡ್ಕೊಂಡು ಜಗಳ ಆಡ್ಕೊಂಡು ಎಂತ ರಾದ್ಧಾಂತ ಆಗಿತ್ತು ಅನ್ನುವಂಥದ್ದು ನೋಡಿದ್ದೀವಿ. ಈಕೆ ಫೋಟೋ ಹಾಕಿದಾಗ ಇನ್ನ ವಿಜಯಲಕ್ಷ್ಮಿ ಅವ್ರಿಗೆ ಹೇಗಾಗಿರೋಣ, ಈ ಹಿಂದೆ ದೊಡ್ಡ ರಾದ್ಧಾಂತ ಆಗಿತ್ತಲ್ಲ, 10 years togetherness ಅಂತ, ವಿಜಯಲಕ್ಷ್ಮಿ ಅವ್ರಿಗೆ ಹೇಗಾಗಿರೋಣ? ಈಕೆಗೀಗ ವಿಜಯಲಕ್ಷ್ಮಿ ಅವರು ಬಂದು ಮಾತನಾಡಿದ್ದಕ್ಕೆ ಬೇಸರ ಅಂತೆ. ನನ್ನನ್ನ ನೋಡ್ಲಿಕ್ಕೆ ಯಾರು ಬಂದಿಲ್ಲ ಅಂತ ಕಣ್ಣೀರನ್ನ ಹಾಕಿದ್ದಾಳೆ. renuka swamy ಕೊಲೆ ಪ್ರಕರಣ ಆರೋಪಿ ಪವಿತ್ರ, ಅಟ್ಲೀಸ್ಟ್ ಈಗಲಾದ್ರೂ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಲ್ಲ ಈಕೆಗೆ, ಪವಿತ್ರ ಗೌಡಗೆ. ಪ್ರತಿ ವಿಷಯದಲ್ಲೂ ಕೂಡ ವಿಜಯಲಕ್ಷ್ಮಿಗೆ ಕೌಂಟರ್ ಕೊಡ್ತಾ ಇದ್ದಂತಹ ಪವಿತ್ರ ಈಗ ಬ್ಯಾರಕ್ ಒಳಗಡೆ ಇರೋದು ಕೌಂಟರ್ ಕೊಡ್ತಾ ಇದ್ದಾಕೆ. ಇದೀಗ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಭೇಟಿಯನ್ನ ಮಾಡಿರುವಂಥದ್ದು ಈ ಹಿನ್ನೆಲೆಯಲ್ಲಿ ಬೇಸರ ಅಂತೆ ಕಟ್ಕೊಂಡವ್ರವರು. ಸೊ ಹೀಗಾಗಿ ಹೋಗಿದ್ದಾರೆ ಮಾತನಾಡ್ಸಕ್ಕೆ ಪತಿನ. ಎಂತಹ ಪಾಪಿ ಆಗಿರ್ಲಿ, ಎಂತಹ ಕೊಲೆಗಾರ ಆಗಿರ್ಲಿ, ಕಟ್ಕೊಂಡವಳು ಕಟ್ಕೊಂಡವಳೆ. ಆಕೆಗೆ ತನ್ನ ಗಂಡ ಎಷ್ಟೇ ಇದಾಗಿದ್ರು ಕೂಡ ಅವ್ರನ್ನ ಸಮಾಧಾನ ಪಡಿಸೋದಾಗ್ಲಿ ಅಥವಾ ಅವ್ರನ್ನ ಬಿಡ್ಸ್ಕೊಂಬರುವಂಥ ಪ್ರಯತ್ನ ಮಾಡುವಂಥದ್ದು ಕಟ್ಕೊಂಡಂತ ಹೆಂಡ್ತಿನೇ. ಸೊ ಹೀಗಾಗಿ ವಿಜಯಲಕ್ಷ್ಮಿ ಹೋಗಿರೋದು. ಮನೆಯವರಿಗೆ ಫೋನ್ ಮಾಡಿ ನಂತರ ಪವಿತ್ರ ಗೌಡ ಅವಾಜ್ ಬೇರೆ ಹಾಕಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ನನ್ ನೋಡಕ್ ಯಾರು ಬಂದಿಲ್ಲ ಅಂತ ಪವಿತ್ರ ಗೌಡ ಅವಾಜ್ ಅಂತ. ನಾನು ಹೇಳಿದ ವಸ್ತುಗಳನ್ನ ಯಾಕೆ ತಂದಿಲ್ಲ ಅಂತ ಸಿಟ್ಟಂತೆ. renuka swamy ಕೊಲೆ ಪ್ರಕರಣದ A1 ಆರೋಪಿ ಪವಿತ್ರ, ನಂಬರ್ 1 ಆರೋಪಿ renuka swamy ಕೊಲೆ ಪ್ರಕರಣದಲ್ಲಿ ಈಕೆಯನ್ನ ನೋಡ್ಲಿಕ್ಕೆ ಯಾರು ಬರಲಿಲ್ಲ. ಇವನ ನಾಗರಾಜನನ್ನಾದ್ರೂ ನೋಡ್ಲಿಕ್ಕೋಸ್ಕರ ನಕ್ಷತ್ರ ಅನ್ನುವಂಥ ಒಬ್ರು ಬಂದಿದ್ರು. ಅವ್ರು ಬಂದು ನೋಡ್ಕೊಂಡು ಮಾತನಾಡ್ಸಿದ್ರು ಏನೋ ಗೊತ್ತಿಲ್ಲ, ಅವ್ರು ಬಂದು ನೋಡ್ಕೊಂಡು ಹೋಗಿದ್ರು. Because Darshan ಮತ್ತೆ ನಾಗರಾಜ್ ಅವರು ನಮಗೆ ಹೆಲ್ಪ್ ಮಾಡಿದ್ರು. ನಮ್ಮ ಅನಾಥಾಶ್ರಮನ ಏನೋ ಇದೆ ಅಂತ ಕಾಣಿಸುತ್ತೆ, ಅದಕ್ಕೆ ಹೆಲ್ಪ್ ಮಾಡಿದ್ದಾರೆ ಅವರು. ಸಾಕಷ್ಟು ಹೆಲ್ಪ್ ಮಾಡಿರುವಂಥ ಕಾರಣಕ್ಕೋಸ್ಕರ ಅವ್ರನ್ನ ನೋಡ್ಲಿಕ್ಕೆ ಬಂದಿದ್ದೇವೆ ಅಂತ ಹೇಳಿದ್ರು. ಆದ್ರೆ ಈ A1 ಆರೋಪಿ ಪವಿತ್ರ ಗೌಡ ಇದ್ದಾಳಲ್ಲ, ಈಕೆಯನ್ನ ನೋಡ್ಲಿಕ್ಕೆ ಮಾತ್ರ ಯಾರು ಬಂದಿರಲಿಲ್ಲ.